Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ನಮಗೆ ಅಮಾವಾಸ್ಯೆ ತಿಥಿ ಕೂಡ ಇರೋದ್ರಿಂದ, ಅಂದರೆ ನಮಗೆ ಗುರುವಾರ ಪ್ರಾರಂಭ ಆಗಿದೆ, ಶುಕ್ರವಾರದವರೆಗೂ ಇರೋದ್ರಿಂದ ನೀವು ರಾತ್ರಿ ಹನ್ನೊಂದು ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಂಜೆ ಆರು ಗಂಟೆಯಿಂದ ಹನ್ನೊಂದರ ಒಳಗೆ. ಏಕೆಂದರೆ ಆ ಸಮಯದಲ್ಲಿ ನಮಗೆ ಅತೀತ ದೈವಶಕ್ತಿ ಅನ್ನೋದು ತುಂಬ ಇರುತ್ತೆ. ಹಾಗೂ ಹನ್ನೊಂದು ಗಂಟೆ ಅನ್ನೋದು ಕೂಡ ನಮಗೆ ಒಂದು ನಕಾರಾತ್ಮಕ ಶಕ್ತಿಗಳು ಕೂಡ ಜಾಸ್ತಿ ಇರುವಂಥ ಸಂದರ್ಭ ಕೂಡ. ಅದಕ್ಕೋಸ್ಕರ ನಿಮ್ಮ ಮನೆಯ ಬಳಿ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಅತೀತ ಶಕ್ತಿಗಳನ್ನು ಹೊಂದಿರುವ ಸಾಸಿವೆಯಿಂದ ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳನ್ನು ತುಂಬ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ. ಅದನ್ನು ನಾವು ಮಾಡ್ಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ಈಗ ನ ಸಾಕಷ್ಟು ಜನಕ್ಕೆ ಏನೇ ರೀತಿಯಲ್ಲಿ ಕೂಡ ನಾವು ನಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಬೇಕು, ನಾವು ಕೂಡ ಎಲ್ಲರ ರೀತಿ ಸುಖ ಸಂತೋಷ ಆನಂದದಿಂದ ಇರಬೇಕು ಅಂತ ಎಷ್ಟೋ ಬಯಸ್ತಾ ಇರ್ತೀವಿ. ಆದರೆ ನಮಗೆ ಅದೊಂಥರ ಮರೀಚಿಕೆ ಆಗಿಬಿಟ್ಟಿದೆ. ಎಷ್ಟೇ ಕಷ್ಟಗಳು ಬಂದರೂ ಕೂಡ ಆ ಕಷ್ಟಗಳ ಜೊತೆ ಇನ್ನಷ್ಟು ಸಮಸ್ಯೆಗಳು ಅನ್ನೋದು ತುಂಬ ಇದೆ. ಅಂಥ ಸಂದರ್ಭಗಳಲ್ಲಿ ಅಮಾವಾಸ್ಯೆಯ ದಿನ ನಮ್ಮ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ತುಂಬ ಸುಲಭ ವಿಧಾನದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಸಾಸಿವೆ ಅಂದರೆ ಇರುವಂಥ ಕೆಟ್ಟ ಶಕ್ತಿಗಳನ್ನು ತೊಲಗಿಸಿ, ನಕಾರಾತ್ಮಕ ಶಕ್ತಿಗಳನ್ನು ಓಡಿಸಿ ಪಾಸಿಟಿವ್ ವೈಬ್ಸನ್ನು ತುಂಬಿಸುವಂಥ ಶಕ್ತಿ ನಮ್ಮ ಸಾಸಿವೆಗೆ ಇರೋದ್ರಿಂದ ಹೊಸ್ತಿಲ ಬಳಿ ಮೊದಲು ಸ್ನೇಹಿತರೆ ಅಮಾವಾಸ್ಯೆ ದಿನಗಳಲ್ಲಿ ಹೊಸ್ತಿಲ ಹತ್ತಿರ ನೀವು ಈ ಅರಿಶಿಣವನ್ನು ಸ್ವಲ್ಪ ಕ ಪಚ್ಚ ಕರ್ಪೂರ ಪೇಸ್ಟ್ ಮಾಡಿಬಿಟ್ಟಿದ್ದೆ. ಅಂದರೆ ಪಚ್ಚ ಕರ್ಪೂರವನ್ನು ಅರಿಶಿಣದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆ ಪೇಸ್ಟನ್ನು ನೀವು ಸ್ವಸ್ತಿಕ್ ಹಾಕಬೇಕು ಮನೆಯ ಒಂದು ಬಾಗಿಲ ಮೇಲೆ. ಆ ಸ್ವಸ್ತಿಕ್ ಬರೆಯೋದ್ರಿಂದ ನಮ್ಮ ಮನೆಯ ಒಳಗಡೆ ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನೀವು ನಿಮ್ಮ ಮನೆಯ ಒಂದು ಬಾಗಿಲ ಮೇಲೆ ಸ್ವಸ್ತಿಕ್ಕನ್ನು ಒಂದು ಸ್ವಲ್ಪ ಕರ್ಪೂರ ಮಿಕ್ಸ್ ಮಾಡಿಬಿಟ್ಟಿದ್ದೆ ಈ ರೀತಿ ಹಾಕಿದಾಗ ಸಕಾರಾತ್ಮಕ ವಿಷಯಗಳು ಜಾಸ್ತಿ ನಡೀತಾ ಬರುತ್ತೆ. ಮನೆಯಲ್ಲಿ ಹಣಕಾಸು ಅನ್ನೋದು ಚೆನ್ನಾಗಿ ನಿಲ್ಲುತ್ತೆ ಅಂತ ಹೇಳಬಹುದು. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ, ತುಂಬ ಈಸಿಯಾಗಿರುತ್ತೆ. ಹಾಗೂ ಸಂಜೆ ಆರು ಗಂಟೆಯಿಂದ ನೀವು ಹನ್ನೊಂದರ ಒಳಗೆ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಯಾರಿಗೆ ಮನೆಯಲ್ಲಿ ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಅವ್ರ ಜವಾಬ್ದಾರಿ ವಹಿಸ್ಕೊಳ್ತಾ ಇರೋದಿಲ್ಲ ಅಂತ ಹೇಳ್ತೀರ ನೋಡಿ, ಅಂಥವರು ಮನೆಯಲ್ಲಿ ಸುಮ್ಮನೆ ಏನೋ ಮಕ್ಕಳಾದರೆ ಅದೇ ಓದ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಓದೋದು ಇಂಟ್ರೆಸ್ಟ್ ಇರೋದಿಲ್ಲ, ಮನೆಯಲ್ಲಿ ಪೇರೆಂಟ್ಸ್ ಮಾತು ಕೇಳ್ತಾ ಇರೋದಿಲ್ಲ, ಸಮಸ್ಯೆ ಜಾಸ್ತಿ ಆಗಿದೆ, ಸುಮ್ಮನೆ ಏನು ಕೆಲಸಗಳು ಕೂಡ ಮಾಡೋದಿಲ್ಲ, ಮನೆಯಲ್ಲಿ ಚುರುಕಾಗಿ ಇರೋದಿಲ್ಲ ಮಕ್ಕಳು ಅಂತ ನಿಮ್ಗೆ ಅನಿಸುತ್ತೆ ನೋಡಿ. ಆಗ ಒಂದು ಇಡಿಯಷ್ಟು ಇವತ್ತು ಸಾಸಿವೆಯನ್ನು ತಗೊಳ್ಳಿ. ತಗೊಂಡ್ಬಿಟ್ಟಿದ್ದೆ ಅವ್ರಿಗೆ ನೀವು ದೃಷ್ಟಿಯನ್ನು ತೆಗೀರಿ ಸ್ನೇಹಿತರೆ. ನಿಮ್ಗೆ ಯಾವ ಥರ ಬರುತ್ತೋ ಕ್ಲಾಕ್ ವೈಸ್ ಆದರೂ ತೆಗೀರಿ ಅಥವಾ ಮೇಲೆಯಿಂದ ಕೆಳಗಡೆಗಾದ್ರೂ ದೃಷ್ಟಿಯನ್ನು ತೆಗೀರಿ. ತೆಗೆದುಬಿಟ್ಟಿದೆ ಒಂದು ಲೋಟದಲ್ಲಿ ನೀರು ಹಾಕ್ಬಿಟ್ಟು ಇದನ್ನು ಹಾಕಿ ಇಟ್ಬಿಡಿ. ಆಮೇಲೆ ನೀವು ಅದನ್ನು ಸಿಂಕಲ್ಲಿ ಕೂಡ ಚೆಲ್ಲಿಬಿಡಬಹುದು. ಈ ಥರ ಮಾಡಿದಾಗ, ಈ ಥರ ಮಾಡ್ತಾ ಬಂದಾಗ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾರೆ, ಸುಲಲಿತವಾಗಿ ಇರ್ತಾರೆ, ಎಲ್ಲ ಕೆಲಸಗಳಲ್ಲೂ ಕೂಡ ಚುರುಕಾಗಿರ್ತಾರೆ. ಏನು ಹೇಳ್ತೀವಿ ನಾವು, ಅವ್ರ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳಲ್ಲ ಅಂತ ನಾವು ಅಂತ ಇರ್ತೀವಿ ನೋಡಿ, ಅವರೆಲ್ಲ ಕೂಡ ಈ ರೀತಿ ಒಂದು ಬದಲಾವಣೆ ಅನ್ನೋದು ಆಗುತ್ತೆ. ಈ ಪರಿಹಾರನ ಮಾಡ್ಕೊಳ್ಳಿ. ಮತ್ತೊಂದು ತುಂಬ ಶಕ್ತಿದಾಯಕವಾದ ಪರಿಹಾರ ಸ್ನೇಹಿತರೆ, ಪಚ್ಚ ಕರ್ಪೂರ ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ. ಯಾಕಂದರೆ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಇಬ್ಬರ ಪೂಜೆ ನೈವೇದ್ಯ ಪ್ರತಿ ಒಂದಕ್ಕೂ ಕೂಡ ಆರತಿಯಿಂದ ಹಿಡಿದು ಪ್ರತಿ ಒಂದು ಪೂಜೆಯಲ್ಲೂ ಕೂಡ ಆ ತಾಯಿ ತಂದೆಗೆ ಇಬ್ರಿಗೂ ಕೂಡ ಪಚ್ಚ ಕರ್ಪೂರ ಇಲ್ಲದ್ದು ಅದು ಕಂಪ್ಲೀಟಾಗಿ ಪೂಜೆ ಅನ್ನಿಸ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ತಗೊಳ್ಳಿ. ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆಯನ್ನು ತಗೊಳ್ಬೇಕಾಗುತ್ತೆ. ಆ ಸಾಸಿವೆಯನ್ನು ನೀವು ಅದರ ಜೊತೆ ಈ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿಬಿಟ್ಟಿದ್ದೆ ನಿಮ್ಮ ಮನೆಯ ಹೊಸ್ತಿಲ ಹತ್ತಿರ ಸ್ನೇಹಿತರೆ ಇದನ್ನು ಹಾಕಬೇಕು. ಒಂಥರ ನಾವು ಬಾರ್ಡ್ರ್ ಥರ ರಂಗೋಲಿ ಬಿಡ್ತೀವಲ್ವ, ಆ ಥರ ನೀವು ಹಾಕಿ, ಇಲ್ಲಾಂದರೆ ಪ್ರೋಕ್ಷಣೆ ಮಾಡೋ ಥರನೇ ಸಾಸಿವೆಯನ್ನು ನೀವು ಚೆಲ್ಲಿ ಈ ಥರ ಸ್ವಲ್ಪ ಜಾಸ್ತಿ ಏನು ಮಾಡಬೇಕು ಅಂತ ಏನೂ ಇಲ್ಲ. ಅಷ್ಟು ಕೆಟ್ಟ ಶಕ್ತಿಗಳನ್ನು ಕೂಡ ಎಳೆ ಎಳೆದುಕೊಳ್ಳುವ ಶಕ್ತಿ ಈ ಪಚ್ಚ ಕರ್ಪೂರ ಹಾಗೂ ಸಾಸಿವೆಗೆ ಇದೆ. ಆಗ ನೋಡಿ ನೀವು ಇದನ್ನು ಈ ಥರ ಮಾಡಿದಾಗ ಅಮಾವಾಸ್ಯೆ ದಿನಗಳಲ್ಲಿ ಅತೀತ ಶಕ್ತಿ ಅನ್ನೋದು ಹೊಂದಿರೋದ್ರಿಂದ ನಮ್ಮ ಮನೆಗೆ ಯಾವಾಗಲೂ ಅಷ್ಟೇ ಮಹಾಲಕ್ಷ್ಮಿ ತಾನಾಗೇ ಬರ್ತಾಳೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ. ಇನ್ನು ಅದನ್ನು ಮಾರನೇ ದಿನ ನೀವು ಗುಡಿಸ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಡಬಹುದು. ತುಂಬ ಸುಲಭ ವಿಧಾನ ಸ್ನೇಹಿತರೆ. ಇದನ್ನು ನೀವು ತಪ್ಪದೇ ಈ ದಿನ ಮಾಡ್ಕೊಳ್ಳಿ. ಹಾಗೆ ಯಾರು ದೊಡ್ಡೋರು ಇರ್ತಾರೆ ನೋಡಿ, ಅಂದರೆ ಗಂಡ ಹೆಂಡ್ತಿ ಅವರ ಸಂಬಂಧ ಚೆನ್ನಾಗಿರೋದಿಲ್ಲ, ಸರಿಯಾಗಿ ಅವ್ರು ನಮ್ಮ ಮಾತನ್ನು ಕೇಳ್ತಾ ಇರೋದಿಲ್ಲ, ಏನು ಮಾಡಿದ್ರೂ ಅವರು ಒಂದು ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ, ಸಾಲಗಳು ಜಾಸ್ತಿ ಮಾಡ್ಕೊಂಡು ಬಿಟ್ಟಿದ್ದಾರೆ, ಸಾಲ ಮಾಡಿಕೊಂಡು ನಮ್ಮ ತಲೆ ಮೇಲೆ ಹಾಕಿದ್ದಾರೆ, ಒಡವೆಗಳನ್ನು ತಗೊಂಡೋಗಿ ಇಟ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಎಷ್ಟೋ ಜನ ಹೆಣ್ಮಕ್ಳು ಕಣ್ಣೀರಾಗ್ತಾ ಇರ್ತಾರಲ್ಲ, ಅಂಥವರೆಲ್ಲರೂ ಕೂಡ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಅದು ಶುಕ್ರವಾರ ಅಮಾವಾಸ್ಯೆ ದಿನಗಳು ಕೂಡಿ ಬಂದಿದೆ ಅಂಥ ದಿನಗಳಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ನೀವು ನೋಡು ನೋವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಕಣ್ಣೀರನ್ನು ಹಾಕಬೇಡಿ ಮನೆಯಲ್ಲಿ. ಈ ರೀತಿ ಕಣ್ಣೀರು ಹಾಕಿದಾಗ ನಮಗೆ ಇನ್ನೂ ಕಷ್ಟಗಳು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಕಣ್ಣೀರು ಹಾಕೋ ಬದಲು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದಲ್ಲ ಒಂದು ಪರಿಹಾರ ನಮ್ಮ ಕೈ ಹಿಡಿಯುತ್ತೆ. ಸಾಸಿವೆಯಿಂದನೇ ಚೆನ್ನಾಗಿರುತ್ತೆ ಈ ಪರಿಹಾರ ಮಾತ್ರ. ಇದನ್ನು ಒಂದು ಪೇಪರಲ್ಲಿ ಸ್ವಲ್ಪ ಸಾಸಿವೆಯನ್ನು, ಅಂದರೆ ಒಂದು ಸ್ಪೂನ್ ಸಾಸಿವೆಯನ್ನು ಹಾಕ್ಕೊಳ್ಳಿ. ಅದರಲ್ಲಿ ನೀವು ಒಂದು ರೂಪಾಯಿ ಕಾಯಿನನ್ನು ಇಡಬೇಕು, ನೆನ್ಪಿಟ್ಕೊಳ್ಳಿ. ಹಾಗೆ ಸ್ವಲ್ಪ ಪಚ್ಚ ಕರ್ಪೂರ ಹಾಕಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ನೀವು ಪೂಜೆಗೆ ಬಳಸ್ತೀರಲ್ವ, ಅದೇ ಕರ್ಪೂರವನ್ನು ಸ್ವಲ್ಪ ಒಂದು ಬಿಲ್ಲೆ ಹಾಕಿದ್ರೂ ಸಾಕು. ಅದನ್ನು ಪುಡಿ ಮಾಡಿ ಸಾಕು. ಪುಡಿ ಮಾಡಿಬಿಟ್ಟಿದ್ದೆ ಇದನ್ನು ಫೋಲ್ಡ್ ಮಾಡಿಬಿಡಿ, ಅಂದರೆ ಈ ಪೇಪರಲ್ಲಿ ಫೋಲ್ಡ್ ಮಾಡಿಬಿಡಿ. ಕೈಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಕೈಯಲ್ಲಿ ಇಟ್ಕೊಂಡು ನಮಗೆ ಈ ಥರ ಸಾಲಗಳು ಜಾಸ್ತಿ ಆಗಿದೆ, ಸಾಲಗಳು ತೀರಿಸೋದಕ್ಕಾಗ್ತಾ ಇಲ್ಲ, ನೆಮ್ಮದಿಯ ಜೀವನ ನಡೆಸಬೇಕು, ಸಾಲ ಕೊಡುವ ಮಟ್ಟಕ್ಕೆ ನಾವು ಕೂಡ ಬೆಳಿಬೇಕು, ಈ ಥರ ಆಶೀರ್ವಾದ ಮಾಡು ತಾಯಿ ಅಂತ ಕೇಳಿಕೊಂಡು ನಿಮ್ಮ ತಲೆದಿಂಬಿನ ಕೆಳಗೆ ನೀವು ಇಟ್ಕೊಂಡು ಮಲ್ಕೊಳ್ಬೇಕಾಗುತ್ತೆ. ಈ ದಿನ ಸಾಧ್ಯವಾದರೆ ಈ ಎರಡು ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ, ಅಥವಾ ಇವೆರಡರಲ್ಲಿ ಯಾವುದಾದ್ರೂ ಒಂದಾದರೂ ನೀವು ಕೊಂಡ್ಕೊಂಡು ಬರಬಹುದು. ಇದು ಯಾವುದು ಅಂದರೆ ಕಲ್ಲುಪ್ಪು. ಕಲ್ಲುಪ್ಪು ಸಮುದ್ರದಲ್ಲಿ ಲಕ್ಷ್ಮೀದೇವಿಯ ಜೊತೆ ಹುಟ್ಟಿರುವಂಥದ್ದು. ಕಲ್ಲುಪ್ಪನ್ನು ಯಾರ ಮನೆಗೆ ಕೊಂಡ್ಕೊಂಡು ಬರ್ತಾರೋ ಲಕ್ಷ್ಮೀದೇವಿಯನ್ನು ನಾವು ಆಹ್ವಾನಿಸಿದ ಹಾಗೆ. ಅದಕ್ಕೋಸ್ಕರ ಕಲ್ಲುಪ್ಪು ಒಂದು ಪ್ಯಾಕೆಟ್ ತಗೊಂಡು ಬನ್ನಿ. ಇನ್ನು ಇದು ಉದ್ದಿನ ಕಾಳು ಮೇಲೆ ಒಟ್ಟು ಹಾಗೇ ಇರುತ್ತೆ. ಈ ರೀತಿ ಉದ್ದಿನ ಕಾಳನ್ನು ನೀವೇನಾದರೂ ಮನೆಗೆ ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ತಗೊಂಡು ಬಂದರೆ ಈ ದಿನ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಮತ್ತೆ ಇದನ್ನು ಕಲ್ಲುಪ್ಪನ್ನು ನೀವು ಬರುವ ಅಂದರೆ ಪರಿಹಾರಗಳಿಗೂ ಕೂಡ ಮಾಡ್ಕೊಳ್ಬಹುದು, ಅಥವಾ ಮನೆಯಲ್ಲಿ ಅಡುಗೆಗೂ ಕೂಡ ಯೂಸ್ ಮಾಡ್ಕೊಳ್ಬಹುದು. ಯಾಕಂದರೆ ಇವೆರಡೂ ಕೂಡ ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ವಸ್ತುಗಳಾಗಿರೋದ್ರಿಂದ ನೀವು ತಗೊಂಡು ಬರೋದು ಕೂಡ ವ್ಯರ್ಥ ಆಗೋದಿಲ್ಲ. ತಗೊಂಡು ಬಂದಾಗ ಶುಭ ಸಂಕೇತಗಳು. ಕೆಲವೊಂದು ವಸ್ತುಗಳನ್ನು ಈ ರೀತಿಯ ದಿನಗಳಲ್ಲಿ ತಗೊಂಡು ಬಂದರೆ ನಮ್ಮ ಮನೆಯಲ್ಲಿ ಸದಾಕಾಲ ದುಡ್ಡು ಅನ್ನೋದು ಓಡಾಡ್ತಾ ಇರುತ್ತೆ, ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ತಪ್ಪದೆ ಇಂಥ ತುಂಬಾ ಕಡಿಮೆ ಇರುವಂಥ ಪರಿಹಾರಗಳನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.